ನಾವು ಮೋದಿ ಮತ್ತು ನಮ್ಮ ಕ್ಯಾಂಡಿಡೇಟು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಒಂದು ಸಜ್ಜಾಗಿ ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇದೆ. ಒಳ್ಳೆ ಕೆಲಸ ನಡೀತಾ ಇದೆ, ಟೇಕಪ್ ಆಗಿದೆ, ಒಳ್ಳೆ ಟೇಕಪ್ ಆಗಿದೆ. ಒಟ್ಟಾಗಿ ಕೆಲಸ ಹೊರಟಿದ್ದೀವಿ ನಾವು. ನಿಮ್ಮಗ್ಲೇ ಹೇಳಿ, ಅದೆಲ್ಲ ದೊಡ್ಡ ವಿಷಯ, ಜಿಲ್ಲೆ ರಾಜ್ಯದಲ್ಲಿ ಮಾತಾಡೋದಿಲ್ಲ. ಅಂದರೆ ಹೆಚ್ಚು ಸದಸ್ಯರಿರೋ ಪಕ್ಷ ಅಂದರೆ ಭಾರತೀಯ ಜನತಾ ಪಕ್ಷ. ಹಾಗಾಗಿ ಅಂಥ ಪಕ್ಷದಲ್ಲಿ ಅಂಥ ಎಂಥವೆಲ್ಲ ಇರ್ತಾವೆ, ಸಣ್ಣ ಪುಟ್ಟವೆಲ್ಲ ಸರಿ ಮಾಡ್ಕೊಂಡು ಹೋಗ್ತಾರೆ. ನೋಡಿಕೊಂಡು ಆಯಾ ಸಂದರ್ಭ ಕೊಡ್ತಾರೆ. ಮುಂದೆಲ್ಲ ಕಾಲ ಬಂದಾಗ ಸಮರ್ಥ ಅಭ್ಯರ್ಥಿಗಳು ಸಿಕ್ಕಿದಾಗ ಕೊಡ್ತಾರೆ. ಅಭ್ಯರ್ಥಿಗಳು ಸಮರ್ಥರ ಅಲ್ಲ ಅಂತಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ ಕೊಡ್ತಾರೆ, ಕೊಡ್ಬೇಕಾಗತ್ತೆ. ಮುಂದೆಲ್ಲ ಅಂಥ ಸಂದರ್ಭ ಬಂದಾಗ ಪರಿಶೀಲಿಸ್ತಾರೆ. ಮುಳುಗಡೆ ರೈತರ ಸಮಸ್ಯೆ 64 ಹುಟ್ಟಿದಾಗಿಂದ ಇದೆ. ನಾನು ಹುಟ್ಟಿದ ಆಗಿದ್ದಲ್ಲ, ಆವಾಗಿಂದ ಇದೆ 60 ವರ್ಷದಿಂದ ಅದು ಅಂತ.
ಈಗ ನಿಮ್ಮ ಶಿವಮೊಗ್ಗ ಜಿಲ್ಲೆಯ.
ಹಾಗೆ ಇಲ್ಲಿ ಕ್ಯಾಂಡಿಡೇಟ್ ಆದವರು ಅವ್ರದ್ದೊಂದು ಆದ್ಯತೆ ಇರ್ತದೆ, ವೈಯಕ್ತಿಕ ಆದ್ಯತೆ. ಸಾರ್ವಜನಿಕವಾಗಿ ವೈಯಕ್ತಿಕ ನಾನು ಇದ್ರ ಮೇಲೆ ಎಕ್ಸ್ಪರ್ಟ್ ಆಗಬೇಕು ಅಂತ ಒಂದು ಇರುತ್ತೆ. ಅದು ಅವ್ರಿಗೆ ಕೇಳಿ. ಮತ್ತು ನಾವು ಇಷ್ಟೊಂದು ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ, ನಿಮ್ಮೂರಾಗೂ ಇಷ್ಟು ರಸ್ತೆಗಳು, ಸಿದ್ದಾಪುರ ಹೇಗಿತ್ತು ಈಗ ಹೇಗಿದೆ, ರಸ್ತೆಗಳು, ಡಬಲ್ ರೋಡ್ಗಳು ಇವೆಲ್ಲ ಆಗಿದೆ. ಡಬಲ್ ರೋಡ್ ಸಿರ್ಸಿ ಒಳಗೂ ಆಗ್ತಾ ಇದೆ ನೋಡಿದೆ ನಾನು. ಸಿರ್ಸಿ ಹಿಂದೂ ಬರ್ತಿದ್ದೆ, ಈ ಸರ್ನೂ ಬಂದಿದೆ. ಆ ಲೆಕ್ಕಕ್ಕೆ ನಾವು ಸಾಗರದಲ್ಲೇ ಹಿಂದುಳಿದಿದ್ದೀವಿ. ಈಗ ನಾವೇನೋ ಶುರು ಮಾಡಿದ್ವಿ, ಅದೇನೋ ಆಗ್ತದೆ ಇದಾಗ್ತದೆ. ಈಗ ಆದ್ಯತೆ ಅವರಿಗೂ ಕೇಳಬೇಕು. ಒಂದು ಸಾರ್ವಜನಿಕ ಕೆಲಸ, ಅವಧಿ ಪ್ರೋಗ್ರಾಮೇ ಬಂದ್ಬಿಡ್ತಲ್ಲ, ನಿಮ್ಮ ಎಲ್ಲ ಪೇಪರ್ಗೂ ಬಂದಿದೆ. ಅವೇ ನಮ್ದು ಆದ್ಯತೆ, ಅದನ್ನೇ ಹೇಳ್ತಾ ಹೋಗ್ತಾರೆ ನಮ್ಮ ಕಾರ್ಯಕರ್ತರು.